ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಟ್ರೆಂಡಿಂಗಲ್ಲಿದ್ದೀನಿ ಅಂದರೆ ತಲೆ ಸರಿ ಇಲ್ಲ ಅಂತ ಅರ್ಥ ಅಷ್ಟೆ. ನ್ಯಾಚುರಲಿ ನಾವು ನೋಡಿದರೆ we are in space. ಅಣ್ಣ ನೀನು ನನ್ನನ್ನೊಂದು ಬಂದು ಮುಟ್ಟು ನೋಡುವ ಅಂತ. ನನ್ನನ್ನು ಯಾವನಾರು ಬೈದರೆ ನಾನು ಬೇಜಾರು ಮಾಡ್ಕೊಳಲ್ಲ. ವಿವೇಕ ಹೇಳುತ್ತೆ, ಯಾರಿಗೂ ನಾನು ಬೈದಿರ್ತೀನಿ, ಅದರ ಸಾಲ ಈ ರೂಪದಲ್ಲಿ ವಾಪಸ್ ಬಂದಿದೆ. ನಮ್ಮ ಈಗಿನ ಕಾಮನ್ ಸೆನ್ಸಲ್ಲಿ ಯಶಸ್ಸಂದರೆ ದುಡ್ಡು ಮಾಡೋದು ಅಂತ. ಅಯ್ಯಪ್ಪನಿಗೆ ನೋಟ್ ಹಾಕಿದರೆ ವರ ಕೊಡ್ತಾನೆ. ಯಾರು ಇವನ್ ತಲೆಗೆ ತುಂಬಿದ್ದು? ಒಂದು ಜೀವ ಇಲ್ಲದ ವಸ್ತು ನಿಮ್ಮೆಲ್ಲರ ಜೀವ ಹಿಂಡುತ್ತಿದೆ. ಅದು ಹೆಂಡತಿ, ಮಕ್ಕಳು, ಗಂಡ, ಗಂಡ ಹೆಂಡತಿ, ಅಪ್ಪ ಅಮ್ಮ, ರಾಜಕಾರಣಿ ಎಲ್ಲರನ್ನೂ ಹಿಡಿದು ಅಲ್ಲಾಡಿಸ್ತಾ ಇರೋ ಒಂದು ಕಾಗದ ಉಂಟು. ಆ ಕಾಗದವನ್ನು ಬದಿಗಿಟ್ಟಾಗ ನಿನಗೆ ನಿಜವಾದ ಬೆಳಕು ಸಿಗ್ತದೆ.
ನಮಸ್ಕಾರ. ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾವು ಯಾವಾಗಲೂ ಒಂದಷ್ಟು ಜನರನ್ನು ಸಂದರ್ಶನ ಮಾಡ್ತಾ ಇರ್ತೀವಿ, ಬೇರೆ ಬೇರೆ ವಿಚಾರಗಳನ್ನು ನಿಮ್ಮೆಡೆಗೆ ಉಣಬಡಿಸ್ತಾ ಇರ್ತೀವಿ. ಬಟ್ ಇವತ್ತು ನಾವು ಹೋಗಿರುವಂಥ ವಿಷಯ ಅಥವಾ ಇವತ್ತು ನಾವು ನಿಮಗೆ ಹೇಳಕ್ಕೆ ಹೋಗ್ತಾ ಇರೋಂಥ ವಿಷಯ ಇದೆಯಲ್ಲ, ಹಲವು ವಿಷಯಗಳ ಮಹಾಸಂಗಮ ಅದು. ಒಂದಷ್ಟು ಲೈಬ್ರರಿ ಅದು. ಒಂದಷ್ಟು ವಿಚಾರಗಳಿಗೆ ಎಲ್ಲೆಲ್ಲಿ ಸಾಧ್ಯ ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಕಡೆನೂ ಅವರು ಆ ವಿಷಯಗಳನ್ನು ಪಸರಿಸ್ತಾನೆ ಇರ್ತಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರು ಈ ಮಲೆನಾಡು ಭಾಗದಲ್ಲಂತೂ ಎಲ್ಲರೂ ಅವ್ರನ್ನ ದೇವ್ರ ಥರ ಟ್ರೀಟ್ ಮಾಡ್ತಾರೆ. ಸೊ ಯಾಕೆ, ಏನು, ಎಂತ ಅನ್ನೋದನ್ನ ಅವರಿಂದ ತಿಳ್ಕೊಂಡು ಹೋಗ್ತೀನಿ. ಇಷ್ಟೆಲ್ಲ ಹೇಳಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಯಾರು ಅಂಥೇಳಿ. ಮಲೆನಾಡು ಭಾಗದ ಖ್ಯಾತ ಗುರುಗಳು, ಇಡೀ ರಾಜ್ಯದ ಒಂದಷ್ಟು ವ್ಯಕ್ತಿಗಳಿಗೆ ಬಹಳ ಆದರ್ಶಪ್ರಾಯರು ಅವರು, ಒಂದಷ್ಟು ಸ್ಫೂರ್ತಿದಾಯಕ ವ್ಯಕ್ತಿಯವರು, ಖ್ಯಾತ ಅವಧೂತರು ಆದಂಥ ವಿನಯ್ ಗುರುಜಿ ಅವರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೆ ಮೊದಲಿಗಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಗುರೂಜಿ ನಮಸ್ತೆ.
ಹಾಗೇ ನಮ್ಮ ಚಾನಲ್ನ ಮುಖ್ಯಸ್ಥರು ಆದಂಥ ಪ್ರಶಾಂತ್ ಮೂಡಿಗೆರೆ ಅವರು ಕೂಡ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಸರ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಇದನ್ನು ಒಂದು ನ್ಯಾಚುರಲ್ ಕಾರ್ಯಕ್ರಮ ಅಂದನೇ ಒಂದಷ್ಟು ವಿಚಾರಗಳಿಗೆ ಕಿವಿಯಾಗುವಂಥ ಪ್ರಯತ್ನವನ್ನು ನಾವು ಮಾಡೋಣ.
ಖಂಡ್ ಖಂಡಿತ ಖಂಡಿತ.
ಸುಮ್ಮನೆ ಯಾವಾಗಲೂ ಒಂದಷ್ಟು ಸಂದರ್ಶನ ಮಾಡ್ತೀವಿ, ಒಂದಷ್ಟು ಇದು ಮಾಡ್ತೀವಿ, ಆ ಥರ ಅಲ್ಲ, ನಮಗೂ ಒಂದಷ್ಟು ಕುತೂಹಲಗಳಿದೆ.
ಜನಸಾಮಾನ್ಯರಿಗೆ, ಅದರಲ್ಲೂ ಕೂಡ ವಿನಯ್ ಗುರೂಜಿಯವರ ಬಗ್ಗೆ ಒಂದಷ್ಟು ಕುತೂಹಲ, ಈ ಕಾತುರತೆ ಇದೆ.
ಹೌದು, ಹಾಂ,
ತುಂಬ ಜನ ಅವರನ್ನು ಭೇಟಿ ಮಾಡಬೇಕಂತ ಹವಣಿಸ್ತಾ ಇರ್ತಾರೆ, ಅವ್ರನ್ನ ನೋಡಬೇಕು ಅಂತಿರ್ತಾರೆ, ಅವ್ರನ್ನ ಒಂದು ರೀತಿಯಾಗಿ ಸಾಕ್ಷಾತ್ ದೇವರ ಸ್ವರೂಪದಲ್ಲಿ ನೋಡ್ತಾರೆ.
ಹೌದು,
ಆದರೆ ನಿಮಗೆ ಗೊತ್ತಿರ್ಬೋದು, ಅವರೆಲ್ಲೂ ಕೂಡ ತಾನು ದೇವರು ಅಂತನಾಗಲಿ, ತಾನು ಗುರೂಜಿ ಅಂತ ಆಗಲಿ, ತಾನು ಸ್ವಾಮೀಜಿ ಅಂತನಾಗಲಿ, ಅಥವಾ ತಾನು ಬೇರೆ ಯಾವುದೋ ಒಂದು ಪ್ರಭಾವಿ ವ್ಯಕ್ತಿ, ಹ್ಞೂ ಯಾವುದೂ ಇಲ್ಲ. ಇವರಾಗಲೇ ಆಲ್ರೆಡಿ ಹೇಳಿದರು, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಮಗೆಲ್ಲರಿಗೂ ಕೂಡ ಗೋಚರಿಸ್ತಾರೆ. ಎಸ್,
ಅವುಗಳಿಗೆಲ್ಲ ಉತ್ತರ ಹುಡುಕುವ ಪ್ರಯತ್ನ ಮಾಡ್ತೀವಿ. ಗುರುಜಿ ನಮಸ್ತೆ. ನಾನು ಪ್ರಶ್ನೆ ಅಂತ ಕೇಳಲ್ಲ, ಒಂದಷ್ಟು ಕುತೂಹಲಗಳಿದ್ದಾವೆ. ಗುರುಜಿ, ನಾವು ಈಗೇನು ನೋಡ್ತಿದ್ದೀವಲ್ಲ ನಿಮ್ಮನ್ನು, ಇದೆಲ್ಲ ಗುರುಜಿ ನಾರ್ಮಲ್ ಆಗಿ ಬಂದಾಗ ಎಷ್ಟು ಸಾಮಾನ್ಯರು ಅಂತಂದರೆ ಹಿಂಗಿರ್ಬೇಕಾ, ಈ ಥರನೂ ಇರ್ಬೋದಾ ಅಂತೇಳಿ ನಮಗೂ ಒಂದು ಆಶ್ಚರ್ಯ.
ಒಬ್ಬ ಗುರೂಜಿ ಥರ ಇರ್ತಾರ.
ಸಾಮಾ ಹಾ ಹಾ ಸಾಮಾನ್ಯರಲ್ಲಿ ಸಾಮಾನ್ಯ ಈ ಅಸಾಮಾನ್ಯ ವಿನಯ್ ಗುರುಜಿಯವರು ಹೇಗೆ ಸಾಧ್ಯ ಇದು ಅಂತ?
ನಮ್ಮ ಇದನ್ನು ನಾನು ಗುರುಗಳು ಅನ್ನೋ ಐಡೆಂಟಿಟಿ ಪ್ಲ್ಯಾಟ್ಫಾರ್ಮಲ್ಲಿ ಮಾತಾಡಲಿಕ್ಕೆ ಇಷ್ಟಪಡಲ್ಲ.
ಖಂಡಿತ.
I am the impure and imperfect media of my Lord, trying to purification with the path of truth and service ಅಂತ ನಂಬಿದವನು ನಾನು. ಇನ್ನೊಬ್ಬರನ್ನು ನಂಬಿಸ್ಲಿಕ್ಕಿಲ್ಲ, ಇದು ನಾನು ನಾನು ಆಯ್ದುಕೊಂಡ ಸಿದ್ಧಾಂತ. ಅದನ್ನು ಜನ ಒಪ್ಬೋದು ಬಿಡ್ಬೋದು, ಆಪ್ಷನರಿ. ಮತ್ತು I am the fill in the blanks ಅಂತ ಹೇಳೋದು, you can fill whatever want. ಆಧ್ಯಾತ್ಮ ಅಂದರೆ ತನ್ನ ಐಡೆಂಟಿಟಿಯನ್ನು ಕಳ್ಕೊಳ್ಳೋದು, ಬೆಳೆಸ್ಕೊಳ್ಳೋದಲ್ಲ. ಆಧ್ಯಾತ್ಮದಲ್ಲಿ ಪ್ರವೃತ್ತಿ ನಿವೃತ್ತಿ ಎರಡು ಮಾರ್ಗ ಇದೆ. ನಿವೃತ್ತಿಯನ್ನು ನಿರ್ವಾಣ ಅಂತಾರೆ. ಗಂಧ ತನ್ನನ್ನು ತೆಯ್ದು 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 ಅದು ಲಯ ಆಗಬೇಕು. ಹಾಗೆ ಶರೀರ ಅನ್ನವು ಇದರೊಳಗೆ ಎಷ್ಟೋ ದುರ್ಗಂಧ ಇದೆ, ಪಾಪದಿಂದನೂ ಆಲೋಚನೆಗಳಿಂದನೂ ಪ್ರಾರಬ್ಧ ಕರ್ಮದಿಂದನೂ. ಅದನ್ನು ತೆಯ್ಯೋ ಪ್ರಕ್ರಿಯೆ ಆಗಬೇಕಂದ್ರೆ ಸಮಾಜಮುಖಿ ಕೆಲಸ ಮಾಡಬೇಕು, ಸತ್ಯನಿಷ್ಠೆಯಿಂದ ಬದುಕಬೇಕು. ತಾನು ಅಲ್ಲದ್ದನ್ನು ಇನ್ನೊಂದು ಒಂದು ತೋರಿಸ್ಲಿಕ್ಕೆ ಹೋಗಬಾರ್ದು. ಬಸವಣ್ಣ ಹೇಳ್ದಾಗೆ ತಾನು ತಾನಾಗೇ ಇದ್ದಾಗ ಆನಂದ ಪ್ರಾಪ್ತಿ.
ಖಂಡಿತ
ಈಗ ದಾಸವಾಳ ಹೂ ಶ್ರೇಷ್ಠ ಅಂತ ಆಯುರ್ವೇದದವರಿಗೆ, ಗುಲಾಬಿ ಶ್ರೇಷ್ಠ ಅನ್ನೋದು ಪನ್ನೀರ್ ಯೂಸ್ ಮಾಡೋರಿಗೆ, ಇನ್ಯಾವುದೋ ಔಷಧಿ ಹೂ ಶ್ರೇಷ್ಠ ಅಂತ ಇನ್ನೊಬ್ಬರಿಗೆ, ಕಾಡು ಹೂ ಕಾಡು ಜನಕ್ಕೆ ಅದೇ ಶ್ರೇಷ್ಠ. ಹಾಗಾದರೆ ಹೂವಿನೆಲ್ಲ ದೋಷ ಇತ್ತ, ಹೂವಿನ ಗುಣದಲ್ಲ ದೋಷ ಇತ್ತ? ಆ ಹೂವನ್ನೆಲ್ಲ ಅರಳಿಸಿದೊಂದು ಬೆಳಕಿದೆಯಲ್ಲ, ಅದು ಸಹಜವಾಗಿ ಸಮಾನವಾಗಿ ಎಲ್ಲ ಹೂಗಳಿಗೂ ಒಂದೇ ಥರ ಇತ್ತು. ಅರ್ಥ ಏನು ಬಂತಲ್ಲಿ? ಸಹನಾ ಭವತು ಸಹನಾ ಭುನತ್ತು ಸಹವೀರ್ಯ ಕರವಾವಹಿ, ಮತ್ತು ಮಾ ವಿದ್ವಿಷಾವ, ದ್ವೇಷವಿಲ್ಲದೆ ಬದುಕು. ಶಾಸ್ತ್ರ ಶುರುವಾಗುವುದೇ ಸಮಾನತೆಯಲ್ಲಿ. ಬೆಳಕಿಗಿಲ್ಲದ ತಳುಕು ನಮಗೆ ಯಾಕೆ ಅನ್ನೋದು ನನ್ನ ತಲೆಯಲ್ಲಿ ಬಂದಿತ್ತು. ಬೆಳಕೆಲ್ಲರನ್ನೂ ಸಹಜವಾಗೇ ನೋಡಿದೆ, ಅಥವಾ ಬೆಳಕು ಸ್ಪೆಷಲ್ಲಾಗಿ ಬೆಳಗ್ಗೆ ಬರುತ್ತಾ? ಇಲ್ಲ, ಅದರ ಪ್ರಕ್ರಿಯೆ ಅದು.
ಪ್ರಕ್ರಿಯೆ ಪ್ರತಿದಿನ ಬರುತ್ತೆ, ಪ್ರತಿದಿನ ಹೋಗುತ್ತೆ.
ಹಾಂ, ನದಿ ಸಹಜವಾಗಿ ಹರಿಯುತ್ತೆ. ನಾಯಿಗೂ ಆ ನದಿ, ನೀನು ನಾಯಿ ಹತ್ತಿರ ಬರಬೇಡ, ನೀನು ಕೊಳಕಿರೋ ನಾಯಿ, ನೀನು ಹುಲಿ, ನೀನು ಹಸು, ನಿನಗೆ ಶ್ರೇಷ್ಠ ಈಚೆ ಬಾ, ನೀನು ಆ ಜಾತಿ ಈ ಜಾತಿ, ನದಿ ಭೇದ ಕೊಟ್ಟಿಲ್ಲ. ಹಸಿವಿಗಿಲ್ಲದ ಬೇ ಭೇದ, ಉಸಿರಿಗೂ ಇಲ್ಲದ ಭೇದ, ಹಸಿರಿಗೂ ಇಲ್ಲದ ಭೇದ ನನಗೆ ಬೇಡ ಅಂತ ಕಾಣಿತು. ಅದು ಸಾಮಾನ್ಯ ಪ್ರಕ್ರಿಯೆ ಅಲ್ಲ, ಅದು ಸಹಜವಾದ ಸತ್ಯ. ಎಲ್ಲರೂ ನೋಡಿ, ನಮಗೆ ಅಧಿಕಾರಗಳಿರೋದು ಅಥವಾ ಐಡೆಂಟಿಟಿ ಇರೋದು ಸೊಸೈಟಿಯಲ್ಲಿ ಪ್ಲ್ಯಾಟ್ಫಾರ್ಮ್ ಭಗವಂತ ಕೊಡೋದು, do something platform work,
ಖಂಡಿತ
service ಮಾಡಲಿಕ್ಕಿರೋದು. ಅದು ಮಾಧ್ಯಮವೇ ಆಗಲಿ, ರಾಜಕೀಯವೇ ಆಗಲಿ, ಆಧ್ಯಾತ್ಮವೇ ಆಗಲಿ, ರೆವಲ್ಯೂಷನರಿ ಆಗಲಿ, ಯಾರನ್ನೇ ತಗೊಂಡ್ರು ಇನ್ನೊಬ್ಬರ ಸೇವೆ ಮಾಡಲಿಕ್ಕೆ ಇರೋದು ಬಿಟ್ಟರೆ ಸೇವೆ ಮಾಡಿ ತನ್ನ ಅಹಂಕಾರವನ್ನು ಕಳ್ಕೊಳ್ಳುವ ಪ್ರಕ್ರಿಯೆ ಸನ್ಯಾಸ ಅಂತ ನಾನು ನಂಬಿದವು.
ಸೊ ತನ್ನಲ್ಲಿರೋ ಪುಸ್ತಕ ಯಾರು ಓದಿದ್ರೂ ಅದು ಪುಸ್ತಕವೇ, ಅದರಲ್ಲಿ ಜ್ಞಾನ ಇದೆ. ಓದ್ಲಿಕ್ಕೆ ಸರಿ ಬರಬೇಕು, ಅಕ್ಷರ ಬರೆದಿದ್ರೆ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಆ ಪುಸ್ತಕದ ಪ್ಲ್ಯಾಟ್ಫಾರ್ಮಲ್ಲಿ ಬದುಕುವ, ಪುಸ್ತಕದ ಬೈಂಡಿಂಗ್ ಇಂಪಾರ್ಟೆಂಟ್ ಅಲ್ಲ, ಅದು ಆಥರ್ ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿರೋ ನಾಲೆಡ್ಜ್ ಇಂಪಾರ್ಟೆಂಟ್. ಹಾಗೆ ನೋಡಿದರೆ ನಾನೆಲ್ಲರಿಗೂ ವಿಶೇಷ ಅಂದರೆ ನನಗೆ ಜಗತ್ತಲ್ಲಿರೋ ಪ್ರತಿ ವ್ಯಕ್ತಿಯೂ ವಿಶೇಷ. ನಾನು ನನ್ನ ಸಣ್ಣ ವಯಸ್ಸಿಂದನೂ ಇರುವೆಯಿಂದನೂ ಡಿಸಿಪ್ಲಿನ್ ಕಲ್ತಿದ್ದೀನಿ, ಶಿಸ್ತಲ್ಲಿ ಹೋಗ್ತದೆ. ಕಾಗೆಯಿಂದ ಸಹಬಾಳ್ವೆ ಕಲ್ತಿದ್ದೀನಿ.
ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ಈ ಸಮಾಜ ಯಾರನ್ನೂ ಬಿಟ್ಟಿಲ್ಲ, ಸಮಾಜ ಎಲ್ಲರನ್ನೂ ಮೇಲೆ ಏರಿಸುತ್ತೆ, ಕೆಳಗೆ ಇಳಿಸುತ್ತೆ. ಈ ಸಮಾಜದಲ್ಲಿ ಹೇಗೋಕೆ ಒಬ್ಬ ಸಂಸಾರಿಗೆ ಕಷ್ಟವೋ ಒಬ್ಬ ಸನ್ಯಾಸಿಗೆ ಕಷ್ಟವೋ ಅಂತ?
ಸಂಸಾರಿ ಅಂದರೆ ಅವನನ್ನೊಂದು ಸಣ್ಣ ಚೌಕಟ್ಟಲ್ಲಿ ಇಟ್ಕೊಳ್ಳೋನು, ಸನ್ಯಾಸಿ ಅಂದರೆ ಪ್ರಪಂಚವನ್ನು ಧಾರಣೆ ಮಾಡಿದವನು.
ಎಸ್ ಎಸ್
ಇಷ್ಟೇ ಅದರ ವ್ಯತ್ಯಾಸ. ಅದು ದೊಡ್ಡ ಸಂಸಾರವೇ.
ಹ್ಮ್ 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 ಹ್ಮ್
ಜ್ಞಾನಿ ಡಿಫ್ರೆಂಟ್ ಉಂಟಲ್ಲಿ, ಅವ ಎರಡಕ್ಕೂ ತಾಗೋದಿಲ್ಲ. ಟ್ರೈನ್ ಅನ್ನೋದು ಸನ್ಯಾಸ, ಸುಮಾರು ಬೋಗಿ.
ಹ್ಮ್
ಆಟೋ ಅನ್ನೋದು ಒಂದು ಸಣ್ಣ ಪುಟ್ಟ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಬಸ್ ಅನ್ನೋದು ಒಂಚೂರು ಬೆಳೆದ ಫ್ಯಾಮಿಲಿ.
ಯಾಕೆ ಈ ಪ್ರಶ್ನೆಯನ್ನು ಕೇಳಿದೆ ಅಂದರೆ, ನಾನು ಇತ್ತೀಚಿನ ದಿನಗಳಲ್ಲಿ ಸಂಸಾರವನ್ನೇ ಏಗಿಸೋದು, ಸಂಸಾರದಲ್ಲಿ ದಿನ ದೂಡದೆ ಬಹಳ ದೊಡ್ಡ ದೊಡ್ಡ ಇದು ಅನ್ಕೊಂಡ್ಬಿಟ್ಟಿದ್ದಾರೆ.
ನೋಡಿ, ಸಂಸಾರದ ಸಾರ ತಿಳಿದವನಿಗೆ ಸಂಸಾರ ಸಂಸಾರವೇ, ಇಲ್ಲ ಅದು ಸಂಹಾರ.
ಹೌದು
ಫಸ್ಟ್ ಆ ಸಾರ, without any ethics, without any commitment ಯಾವ ಕೆಲಸವೂ ವಿಷವೇ.
ಹೌದು
ಈ ಎರಡು ಶ್ರದ್ಧಾಂ ದದಾತಿ ಯಶಃ ಅಂದರೆ ಸಂಸಾರವನ್ನು ಶ್ರದ್ಧೆಯನ್ನು ನೋಡಿದರೆ ಅದು ಸಂಸಾರವೇ.
ಹ್ಮ್ ಹ್ಮ್
ಅಪೇಕ್ಷೆ ಪಟ್ಟಾಗ ತಾನೇ ದುಃಖ ಆಗೋದು.
ಹೌದು ಹೌದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೇನೆ
ಈಗ ಜನ ಜನ ನನ್ನನ್ನು ಗೌರವಿಸ್ಲಿ ಅನ್ನೋ ಅಪೇಕ್ಷೆ ಬಂದರೆ ಅಗೌರವ ಕೊಟ್ಟಾಗ ಬೇಜಾರಾಗ್ತದೆ.
ಹೌದು ಬೇಜಾರಾಗುತ್ತೆ.
ಅಥವಾ ಜನ ನನ್ನನ್ನು ಅಗೌರವಿಸ್ಲಿ ಅಂತ ಒಂದು ಅಪೇಕ್ಷೆ ಪಟ್ಟರೆ ಗೌರವಿಸಿದಾಗ ಬೇಜಾರಾಗ್ತದೆ. ಆ ಎರಡೂ ಇಲ್ಲದೆ ಕೆಲಸ ಮಾಡು. ಈಗ ನದಿಗೆ ಒಂದು ಕಡೆ ಗಂಗೆ ಎಕ್ಸಾಂಪಲ್ ಕೊಡ್ತೀನಿ, ಒಂದು ಕಡೆ ಶವ ಹಾಕ್ತಾ ಇರ್ತಾರೆ, ಇನ್ನೊಂದು ಕಡೆ ಶವ ಭಸ್ಮ ಹಾಕ್ತಾರೆ, ಇನ್ನೊಂದು ಕಡೆ ಗಂಗಾರತಿ ನಡೀತಿರುತ್ತೆ.
ಹೌದು.
ಹಳ್ಳಿ ಜನ, ಕಾಡು ಜನ ಅವಳು ಹರಿಯೋ ಜಾಗದಲ್ಲಿ ಮೋಷನ್ ಮಾಡಿಬಿಟ್ಟು ಅವರು ಅವರವ್ರ ಕೆಲಸ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಒಬ್ಬ ಇದು ಕೋಳಿ ಅಂಗಡಿಯವನು ಅದೇ ನೀರು ತಗೊಂಡು ತೊಳಿತಿರ್ತಾನೆ. ಇನ್ನೊಂದು ಕಡೆ ಶವಕ್ಕೆ ಸ್ನಾನ ಮಾಡಿಸ್ತಿರ್ತಾರೆ. ಇನ್ನೊಂದು ಕಡೆ ಬೆಳ್ಳಿ ಬಟ್ಲಲ್ಲಿ ಅದನ್ನು ತಗೊಂಡು ತಲೆ ಮೇಲೆ ಹೊತ್ತು ಭಕ್ತಿಯಿಂದ ವಿಶ್ವೇಶ್ವರಂಗೆ ಹಾಕ್ತಿರ್ತಾರೆ. What is the common fact? Gange. ಒಬ್ಬ ಕಮ್ಯುನಿಸ್ಟು ಅತ್ ಗಂಗೆ ಹತ್ರ ಕೂತು ಅದರ ಸೊಬಗನ್ನು ನೋಡ್ತಿರ್ತಾನೆ, ದೈವಿ ಭಾವದಲ್ಲಲ್ಲ, ಅದರ ಪ್ರಕೃತಿಯ ಪವರನ್ನು ಅಲ್ಲಿ ಫೀಲ್ ಮಾಡ್ತಿರ್ತಾನೆ. ಇನ್ನೊಬ್ಬ ಡಿಪ್ರೆಷನ್ ಆಗಿ ಲವ್ ಫೇಲ್ಯೂರ್ ಆದವನು ಕೈಲೊಂದು ಇಳ್ಕೊಂಡು ಅವನಲ್ಲಿ ಕೂತಿರ್ತಾನೆ. ಗಂಗೆ ಯಾರನ್ನಾರು ತಿರಸ್ಕಾರ ಮಾಡಿದ್ಯಾ ಅನ್ನೋದು ನನ್ನ ಪ್ರಶ್ನೆ. ಅಥವಾ ಗಂಗೆ ಹೈಪಾಗಿ ಇವ್ರು ಹೊಗಳ್ತಾರೆ ಅಂತ ಅವಳು ಆರತಿ ಮಾಡಿದಾಗಲೂ ಎಳ್ಳು ಇಲ್ಲ, ಹರಿವಾಗೆ ಹರಿತಿದ್ಲು. ಇನ್ನೊಬ್ಬ ಅದರಲ್ಲಿ ಕ್ಲೀನಿಂಗ್ ಮಾಡ್ತಾನೋ, ಅವಳು ಹರಿಯುವಾಗ ಹರಿತಿದ್ಲು. ಗಂಗೆಯದೇನು, ಗಂಗೆಯ ಮೂಲ ಗುಣ ಏನು? ಒಂದು ಅವಳ ಹರಿಯುವ ಎಥಿಕ್ಸ್, ಇನ್ನೊಂದು ಅದರ ಒಳಗೆ ಅಡಕವಾಗಿರೋ ಎಲ್ಲರನ್ನೂ ಪ್ರೀತಿಸೋ ಕಂಪ್ಯಾಷನ್.
ಗುರುಜಿ, ಒಂದಷ್ಟು ಜನರಿಗೆ ಬಹಳ ಗೊಂದಲ ಇದೆ. ಭಕ್ತಿ ಅಂದರೆ ಏನು, ದೇವರು ನಾನು ಹೆಂಗೆ ಒಲಗಿಸ್ಕೋಬೇಕು, ದೇವರು ಅಂದರೆ ಏನು ಅನ್ನೋದು ಬಹಳ ಒಂದಷ್ಟು ಕುತೂಹಲಗಳಿದೆ, ಗೊಂದಲ ಇದೆ. ನಿಮ್ಮ ಪ್ರಕಾರ ಒಂದೆರಡು ಮಾತಲ್ಲಿ ಹೇಳ್ತಾರೆ, ಇಷ್ಟೇ ಇಷ್ಟೇ ಅನ್ನೋದಾದರೆ ಏನು ಗುರುಜಿ?
ದಿವಿ ಇತಿ ದೇವ ಅಂತ ದೇವರು ಶಬ್ದ ಫಸ್ಟು ನಾವು when you using some word, ನಾವು ಆ ವರ್ಡನ್ನು ಎಕ್ಸ್ಪ್ಯಾನ್ಷನ್ ಮಾಡಿ ಅನಲೈಸ್ ಮಾಡಿ ಅದನ್ನು ತಿಳಿಯೋ ಪ್ರಕ್ರಿಯೆ ಮಾಡಿ ಮತ್ತೆ ಇಳಿಬೇಕು. ಈಗ ಎಮ್ ಬಿ ಬಿ ಎಸ್ ಅಲ್ಲಿ ಹೋದವನೇ ಓಟಿಗೆ ಬಿಡುವುದಿಲ್ಲ ಯಾರು. ಫಸ್ಟ್ ಅವನಿಗೆ ಹಿಸ್ಟಾಲಜಿ, ಅನಾಟಮಿ, ಥಿಯರಿ ಕಲಿಸಿ ಪ್ರಾಕ್ಟಿಕಲಿಗೆ ತಂದು ಮೂರ್ನಾಲ್ಕು ನಾ ಎರಡನೇ ವರ್ಷ ಏನು ಹೆಣ ಕುಯ್ಲಿಕ್ಕೆ ಬಿಡ್ತಾನೆ. ನಾಲ್ಕನೇ ವರ್ಷ ಸೀನಿಯರ್ ಜೊತೆಗೆ ಅವ ಹೋಗಬೇಕು. ಒಂದು ಅಧ್ಯಯನ, ಇನ್ನೊಂದು ತಕ್ಕ ಮಟ್ಟಿನ ಅನುಭವ, ಮತ್ತು ಗುರುವಿನ ಜೊತೆಗಿನ ಅನುಭವ, ಇದೆಲ್ಲ ಆಗಿ ಮತ್ತು ಇಂಟರ್ನ್ಶಿಪ್ ಮಾತ್ರೆ ಕೊಡೋದು ಒ ಪಿ ಡಿಲಿ, ಮತ್ತು ಅಲ್ಲಿಯ ಪ್ರಾಕ್ಟಿಕಲ್ ಅನಾಲಿಸಿಸ್, ಇಷ್ಟು ಪ್ರೊಸೆಸ್ ಆದಮೇಲೆ ಒಬ್ಬ ಡಾಕ್ಟ್ರ್ ಆಗ್ತಾನೆ. He is not M D, doctor ಆದ ಅಷ್ಟೇ. ಮತ್ತು ಅವನನ್ನು ಜೊತೆಗೆ ಓ ಟಿಯಲ್ಲಿ ಕರ್ಕೊಂಡು ಕೆಲಸ ಮಾಡಿ ಆ ಐದಾರು ವರ್ಷದ ಪ್ರಾಕ್ಟಿಕಲ್ ಅನುಭವ ಆದಮೇಲೆ ಹೀ ಅವನಿಗೆ ಒಂದು ಅಂದಾಜು ಬರುತ್ತೆ, ಓ ಇದು ಇಂಟೆಸ್ಟೈನು, ಇದರೊಳಗೆ ಹೀಗೆಲ್ಲ ಆಗುತ್ತೆ. ಅಲ್ಲಿ ಮೂಲ ಯಾವುದು? ಅನುಭವ. ಸೊ ಅನುಭವವನ್ನು ತಿಳ್ಕೊಳ್ಳೋದು ದೇವರು ಅಂತ ನನ್ನ ಶಬ್ದ. ದಿವಿ ಅಂದರೆ ಬೆಳಕು, ಬೆಳಕನ್ನು ತಿಳ್ಕೊ, ದಿವಿ ಇತಿ ದೇವಃ, ಬೆಳಕನ್ನು ತಿಳಿಬೇಕು. ಭಗ ಅನ್ನೋ ಶಬ್ದ ಯೂಸ್ ಮಾಡ್ತೀವಿ, ಭಗವಂತ ಅಂತ. ಬುಗ್ಗಂದರೆ ಏನು? ಬೆಂಕಿ. ಅಲ್ಲೂ ಬೆಂಕಿಯೇ. ಈಗ ನಮ್ಮ ಒಳಗೆ ಬೆಂಕಿ ಇಲ್ವಾ? ಬಿಸಿ ಇದೆ ಬಾಡಿ, ಉಸಿರು ಬೇಕು ಅದಕ್ಕೆ, ಆಕ್ಸಿಜನ್ ಹೋಯಿತು, ಬುಗ್ಗಾಯಿತು. ಇದನ್ನೇ ನಿರಂತರ ಪ್ರಾಣಾಯಾಮ ಮಾಡಿದಾಗ ಇಡೀ ಶರೀರ ಬೆಳಕಾಗ್ತದೆ. ಇದೊಂದು ಸಾಮಾನ್ಯ ಮನುಷ್ಯರಿಗೂ ಸಾಧ್ಯ, ಇದರಲ್ಲಿ ದೊಡ್ಡ ವಿಶೇಷ ಏನಿಲ್ಲ. ಸ್ಥೂಲ ಶರೀರದ ಕೆಪಾಸಿಟಿ ನಾವು ತಿಳ್ಕೊಂಡಿದ್ದೀವಿ, we know anatomy. ಸೂಕ್ಷ್ಮದು ತಕ್ಕ ಮಟ್ಟಿಗೆ ಗೊತ್ತು ಸೈಕಾಲಜಿ, ಅದನ್ನು ಮೀರಿಯೂ ಸೂಕ್ಷ್ಮ ಶರೀರದ ಎಕ್ಸ್ಪ್ಯಾನ್ಷನ್ ಉಂಟು. ಕಾರಣ ಅದಕ್ಕಿಂತ ಕೆಪಾಸಿಟಿ ಇರೋ ಶರೀರ. ಈ ಮೂರೂ ಶರೀರವನ್ನು ಎಂಬೆಡೆಡ್ ಆಗಿದ್ದು ಈ ದೇಹ, ನನ್ನ ದೇಹ ಆಗ್ಬೋದು, ನಿಮ್ಮ ದೇಹ ಆಗ್ಬೋದು, ಒಂದು ಪ್ರಾಣಿ ದೇಹ ಸಮೇತ. ಈ ಮೂರನ್ನು ತಿಳಿದಾಗ ಅವ ಪೂರ್ಣಜ್ಞಾನಿ. ಇದು ಅನ್ನದ ವಿದ್ಯೆ, ಅನ್ನಮಯ ಕೋಶ. ಅದು ಮನಸ್ಸಿನ ವಿದ್ಯೆ, ಮನೋಮಯ ಕೋಶ. ಅದು ಎರಡನ್ನು ಅಟ್ಯಾಚ್ ಮಾಡಿದ್ದು ವಿಜ್ಞಾನ, ವಿವೇಕ ಪ್ಲಸ್ ಜ್ಞಾನ, ವಿಜ್ಞಾನಮಯ ಕೋಶ. ಇದನ್ನೆಲ್ಲ ತಿಳಿದಾಗ ತೃಪ್ತಿ, no confusion, that is called ಆನಂದಮಯ ಕೋಶ. ಅಲ್ಲ, ಇದು ಬಂದು ಹೋಯ್ತಲ್ಲ. ಒಂದು ಮೊಬೈಲಲ್ಲೇ ಎಕ್ಸಾಂಪಲ್ ತಗೊಳ್ಳಿ, ಮೊಬೈಲಿನ ಹೊರಗಡೆ ಏನು ಕವರ್ ಇದೆ ಅದು ಅನ್ನಮಯ ಕೋಶ. ರಿಪೇರಿ ಮಾಡ್ತಾನೆ ಯಾರು? ಸಾಮಾನ್ಯ ಅಂಗಡಿಯವನು ರಿಪೇರಿ ಮಾಡ್ತಾನೆ ತಕ್ಕ ಮಟ್ಟಿಗೆ. ಒಳಗಿನ ಸಾಫ್ಟ್ವೇರ್ ಹಾಳಾಯಿತು ಅಂದರೆ ಅದಕ್ಕೆ ಜನ ಬೇರೆ ಇದ್ದಾರೆ, ಸಾಫ್ಟ್ವೇರ್ ಡೆವಲಪರ್ ಬೇಕು ಅದಕ್ಕೆ, ಯಾರು ಡೆವಲಪ್ ಮಾಡಿದಾನೆ ಅವನು ಬೇಕು. ಅದೊಂದು ಜ್ಞಾನ ಆಯಿತಾ? ಅದರ ಆಚೆ ಇರೋ ಸಿಮ್ಮನ್ನು, ನಿಮ್ಮ ನೆಟ್ವರ್ಕನ್ನು ವೈರ್ಲೆಸ್ ಮೀಡಿಯಾದಲ್ಲಿ, ಗಾಳಿ ಮಾಧ್ಯಮದಲ್ಲಿ ಝೀರೋ ಮತ್ತು ಒನ್ ಟೋಪಾಲಜಿಯಲ್ಲಿ ಹಾಕಿ, ಝೀರೋ ಅಂದರೆ ಪರಮಶೂನ್ಯ ನಿರ್ಗುಣ, ಒನ್ ಅಂದರೆ ಸಗುಣ, ಗೀತೆಗೆ ಬರ್ತೀನಿ ನಾನು. ಇದೆರಡರ ಮೂಲಕ ನಮ್ಮ ಭಾಷೆಯೆಲ್ಲ ಕನ್ವರ್ಟ್ ಆಗೋದು, ಪ್ರೊಸೆಸಿಂಗ್ ಆಗ್ತದೆ. ಸಾಫ್ಟ್ವೇರ್ ಭಾಷೆಯಲ್ಲಿ ಹೇಳಿದ್ದು. ನೀವು ಯಾವುದೇ ಭಾಷೆಯಲ್ಲಿ ಮಾತಾಡಿದರೂ ಅದು ಗಾಳೀಲಿ ಹೋಗ್ಬೇಕಾದ್ರೆ ಝೀರೋ ಒನ್ ಒನ್ ಝೀರೋ ಇದ್ದು ಮತ್ತು ಅದು ನಾರ್ಮಲ್ ಭಾಷೆಗೆ ಮತ್ತೆ ಕನ್ವರ್ಟರ್ ಆಗ್ತದೆ.
ಸೊ ಮಧ್ಯದಲ್ಲಿ ಕಾಮನ್ ಆಗಿದೆ ಅದು. ನೀನು ಯಾವ ಉರ್ದು ಮಾತಾಡಿ, ಸಂಸ್ಕೃತ ಮಾತಾಡಿ, ಕನ್ನಡ ಮಾತಾಡಿ, ಇಂಗ್ಲೀಷ್ ಮಾತಾಡಿ, ಟ್ರಾನ್ಸ್ಲೇಷನ್ ಉಂಟಲ್ಲಿ. ಅಲ್ಲಿ ಕಾಮನ್ ಫ್ಯಾಕ್ಟ್ ಯಾವುದು? ಝೀರೋ ಮತ್ತು ಒನ್. ಅದು ಕಾಣಲ್ಲ ನಮಗೆ. ಗಾಳಿಯಲ್ಲಿ ಅದು ಸಂಚರಿಸ್ತಾ ಇದೆ, ನಮ್ಮ ಜ್ಞಾನವನ್ನು ಮೀರ್ತಿ ಈ ಕಣ್ಣಿನಿಂದ ಚರ್ಮ ಚಕ್ಷುವನ್ನು ಮೀರಿ ಆಯಿತು. ಜ್ಞಾನ ಚಕ್ಷು ಬೇಕಾದಕ್ಕೆ ಅದು ಇಲ್ಲೇ ಇರುತ್ತೆ, ಎಲ್ಲರೊಳಗೂ ಇದೆ. ಹ್ಞೂ ಅದಕ್ಕೊಂದು ನಾಡಿ ಕನೆಕ್ಟ್ ಆಗಿರುತ್ತೆ, ಸಂ ಸುಷುಮ್ನ ನಾಡಿ. ಸೊ ಆ ಟವರನ್ನು ಕನೆಕ್ಟ್ ಆಗುತ್ತೆ. ಯಾವಾಗ ಸಿಮ್ಮು ಆ್ಯಕ್ಟಿವೇಟ್ ಇರಬೇಕು, ರೀಚಾರ್ಜು ಇರಬೇಕು, ಜೊತೆಗೆ ಮೊಬೈಲು ಸರಿ ಇರಬೇಕು, ಟವರು ಆನಲ್ಲಿರಬೇಕು.
ಮೊಬೈಲು ಸರಿ ಇರಬೇಕು.
ಈಗ ಟವರ್ ಅನ್ನೋದು ದೇವರು ಅಂದ್ಕೊಂಡ್ವ, ಮೊಬೈಲ್ ಅನ್ನೋದು ನಾವು. ಒಳಗಿರೋ ಆ ಚೈತನ್ಯ ಏನಿದೆ, ಸಣ್ಣ ಮಟ್ಟಿನ ಕರೆಂಟ್, ಅದು ದೊಡ್ಡ ಮಟ್ಟದ ಕರೆಂಟ್. ಆ ಸಣ್ಣ ಮಟ್ಟದ ಕರೆಂಟು ದೊಡ್ಡ ಮಟ್ಟದ ಕರೆಂಟನ್ನು ನೋಡಿದಾಗ ಅದನ್ನು ಜ್ಞಾನ ಅಂತಾರೆ. ಈ ದೇಹದ ತಂದೆಯನ್ನಿದು ನೋಡಿ ಆಗಿದೆ. ಭೌತಿಕ ಶರೀರ, ಭೌತಿಕ ಶರೀರದ ತಂದೆ ಪರಿಚಯ ಉಂಟು. ಆದರೆ ಒಳಗಿರೋ ಕಾರಣ ಶರೀರ ಅಂತ ಒಂದು ಉಂಟಲ್ಲ, ಮೂರನೇ ಭಾಗ, ಅದಕ್ಕೆ ಮಹಾಕಾರಣದ ದರ್ಶನ ಆಗುವುದನ್ನು ದೇವರು ಅಂತ ಹೇಳೋದು. ಅದಕ್ಕೆ ಇದೇ ದಾರಿ ಅಂತಿಲ್ಲ. ಇಲ್ಲಿಂದ ಬೆಂಗಳೂರಿಗೆ ಸುಮಾರು ದಾರಿ ಇದೆ. ತರೀಕೆರೆ ಮೇಲೂ ಹೋಗ್ಬೋದು, ಶಿವಮೊಗ್ಗದ ಮೇಲೂ ಹೋಗ್ಬೋದು, ಮೂಡಿಗೆರೆ ಮೇಲೂ ಹೋಗ್ಬೋದು, ಚಿಕ್ಕಮಗಳೂರಿನ ಹಾವಿನ ರಸ್ತೆಯಲ್ಲೂ ಹೋಗ್ಬೋದು, ಗುಂಡಿಬಿದ್ದ ರೋಡಲ್ಲೂ ಹೋಗ್ಬೋದು, ಹೆಲಿಕಾಪ್ಟ್ರಲ್ಲೂ ಹೋಗ್ಬೋದು, ಶಿವಮೊಗ್ಗಕ್ಕೆ ಹೋಗಿ ಏರೋಪ್ಲೇನಲ್ಲೂ ಹೋಗ್ಬೋದು. ಸೋ ಮೆನಿ ಆಪ್ಷನ್. ದುಡ್ಡಿದ್ದೊಂದು ಚಾರ್ಟೆಡಲ್ಲಿ ಹೋಗ್ತಾನೆ. ದಾರಿ ನಮಗೆ ಮುಖ್ಯ ಅಲ್ಲ, ಗುರಿ ಮಾತ್ರ ಮುಖ್ಯ.
ಒಂದು ಕೆಲವೊಂದು ಬಾರಿ ಕೆಲವೊಂದು ವಸ್ತುಗಳು ಅಥವಾ ಕೆಲವೊಂದು ವ್ಯಕ್ತಿತ್ವ ಪರ್ಸನ್ಗಳು ಟ್ರೆಂಡಿಂಗಲ್ಲಿ ಇರ್ತಾರೆ. ಆದರೆ ಅದಕ್ಕೆ ಒಂದು ಎಕ್ಸ್ಪೈರಿ ಡೇಟು ಅಥವಾ ಎಕ್ಸ್ಪೈರಿ ಪೀರಿಯಡ್ ಅಂತ ಇರುತ್ತೆ, ಮತ್ತು ಅದು ಗೌಣವಾಗಿ ಹೋಗ್ಬಿಡುತ್ತೆ. ಆದರೆ ವಿನಯ್ ಗುರೂಜಿಯವರ ವಿಚಾರಕ್ಕೆ ಬಂದಾಗ ವಿನಯ್ ಗುರೂಜಿಯವರು ಸದಾ ಟ್ರೆಂಡಿಂಗಲ್ಲಿ ಇರುವಂಥವ್ರು. ಯಾವಾಗಲೂ ಕೂಡ ಜನಸಾಮಾನ್ಯರಿಗೆ ಒಂದು ರೀತಿ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದೆ, ಕುತೂಹಲ, ಕಾತು ತವಕ ಇರುತ್ತೆ. ಯಾ ಒಂಥರ ವಿನು ವಿನಯ್ ಗುರೂಜಿಯವ್ರನ್ನ
ಟ್ರೆಂಡಿಂಗಲ್ಲಿದ್ದೀನಿ ಅಂದರೆ ತಲೆ ಸರಿ ಇಲ್ಲ ಅಂತ ಅರ್ಥ ಅಷ್ಟೆ.
ಈ ಹಾಗಾದರೆ ವಿನಯ್ ಗುರೂಜಿ ಯಾರು ಅನ್ನುವಂಥದ್ದು.
ಈಸ್ ಆ ಗುರೂಜಿಯು ಬಿಡುವ, ವಿನಯ್ ಅನ್ನೋ ಶಬ್ದವೂ ಬಿಡುಬೇಡ, ಇದೆರಡು ಯಾರೋ ಇಟ್ಟ ಹೆಸರು ತಾನೇ. ಅದನ್ನು ಒಪ್ಪೋದು ಹೇಗೆ? If you going to destroy your identity, ಅದನ್ನು ಹೇಗೆ ಒಪ್ಕೊಳ್ತಿ? ಅಲ್ಲ ಮತ್ತು ಕರೀತಾರಲ್ಲ, ಕರೀಲಿಕ್ಕೇನೋ ಒಂದು ಆಧಾರ ಬೇಕು, ವೋಟರ್ I ಡಿಲಿ ಒಂದು ಫೋಟೋ ಅಂತ ಬೇಕಲ್ಲ, ಅದು ಕರ್ಕೊಳ್ಳಿ.
ಖಂಡಿತ.
ಆದರೆ ಮನಸ್ಸು ಒಳಗಿಂದ ಅದನ್ನಿನ್ನೂ ಒಪ್ಪಲಿಲ್ಲ. ನಾನು ದೇಹ ಅಲ್ಲ, ಜೀವ ಅನ್ನೋದು ಒಂದು ಜ್ಞಾನ. ನಾನು ಜೀವ ಅಲ್ಲ, ನಾನು ಬೆಳಕು ಅನ್ನೋದು ಮೂರನೇ ಜ್ಞಾನ. ಅಲ್ಲಿಗೆ ಡಿಗ್ರಿ ಕಂಪ್ಲೀಟ್. ಬೆಳಕು ಬೆಳಕಾದ ಮೇಲೆ ಮತ್ತೆ ಅದನ್ನೇ ಅಲ್ಲಮ ಪ್ರಭುಗಳು ಹೇಳಿದ್ದು, ಬಯಲು ಬಯಲಾಯಿತ್ತು ನೋಡ. ಹೇಗೆ ನಮ್ಮ ದೇಹದೊಳಗೊಂದು ಬಯಲುಂಟು, ಬೆಳಕು ಉಂಟು. ಎಲ್ಲಿ? ನಮ್ಮ ಬ್ರಾಂಕೈಟ್ಸಿನ ಮಧ್ಯೆ ಸ್ಪೇಸ್ ಇದೆ.
ನಮ್ಮ ಒಳಗಿನ ಎಲ್ಲ ಐಟಮು ಸ್ಪೇಸಲ್ಲೇ ಇರೋದು, ನೋ ಸ್ಟಿಚಿಂಗ್ ಇಲ್ಲ. ಇದು ಮೈಕ್ರೋ, ಒಂದು ಅಣು. ಹೊರಗಡೆ ಇರೋ ಜಗತ್ತು ಪರಮಾಣು, ಎಲ್ಲವೂ ಸ್ಪೇಸಲ್ಲೇ ಇರೋದು. ಮರದ ಬೇರು ಮಾತ್ರ ಕೆಳಗಿದೆ, ನಮ್ಮ ಪಾದ ಬೇ ಅರ್ಥಲ್ಲಿದೆ ಬಿಟ್ಟರೆ ನ್ಯಾಚುರಲಿ ನಾವು ನೋಡಿದರೆ we are in space. ಹೇಗೆ ಪ್ರಪಂಚದಲ್ಲಿ ನಭೋಮಂಡಲಗಳು ಎಷ್ಟೋ ಗ್ಯಾಲಕ್ಸಿಗಳಿದೆ, ಬರೀ ನಮ್ಮ ಭೂಮಿ ಏನೂ ಅಲ್ಲ, ಅದು ಎಂಟನೇ ಕಾಯಿನದು. ನಮಗೆ ಇಷ್ಟೇ ಗೊತ್ತು, ಇದೇ ತಿಳ್ಕೊಂಡ್ವಿ ಅನ್ನೋದು ದೊಡ್ಡ ಮೂರ್ಖತನ. ಅಷ್ಟು ಮಟ್ಟದ ರಿಯಲೈಸೇಷನ್ ಆಗಿದೆ. I am the dust in front of universe ಅನ್ನೋ ಜ್ಞಾನ ನನಗಾಗಿದೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಸತ್ಯ ಅದು, ನಾನು ಸಾಮಾನ್ಯವೇ. ಇಡೀ ಆ ಇನ್ಫೈನೈಟ್ ಅನ್ನೋ ವಿಷ್ಣು ತತ್ವದ ಮೇ ಆಕಾಶದ ಮದ್ ಎದುರುಗಡೆ ನಾನು ಹೋಗಿ ಹೀಗೆ ನಿಂತರೆ, ನಾನೊಂದು ಹುಲಿ ಟ್ರೆಂಡಿಂಗಲ್ಲಿದ್ದೀನಿ ಅಂದರೆ ಆ ವಿಷ್ಣು ತತ್ವ ನಗಾಡುತ್ತೆ, ಅಣ್ಣ ನೀನು ನನ್ನನ್ನೊಂದು ಬಂದು ಮುಟ್ಟು ನೋಡುವ ಅಂತ. He is endless ಅಲ್ವಾ?
ಅಲ್ಲ, ಈ
ಒಂದು ಸುನಾಮಿ ಎದುರುಗಡೆ ನಾನೊಂದು ಸೆಲೆಬ್ರಿಟಿ ನಿಂತರೆ ಸುನಾಮಿ ಬಿಡುತ್ತ ನಮ್ಮನ್ನು? ಹೊಡ್ಕೊಂಡು ಹೋಗ್ತದೆ.
ಅಲ್ಲ ಈ ಈ ವಿಶೇಷ ಗುಣಗಳಿಂದನೇ ಜನರಿಗೆ ಇಷ್ಟ ಆಗೋದು.
ವಿಶೇಷ ಅನ್ನಲ್ಲ ನೋಡಿ, ಇದು ಪರಮ ಸತ್ಯ, ಅದನ್ನು ನಾನು ಒಪ್ಪಿದ್ದೀನಿ.
ಹ್ಮ್ ಸತ್ಯ ಅದು. ಹಾ,
ಸಮಾಜ ಒಪ್ಪಿಲ್ಲ, ಹಂಗಾಗಿ ಕುಸ್ತಿ ಆಡ್ತಿದೆ. ನನ್ನನ್ನು ಯಾವನಾರು ಬೈದರೆ ನಾನು ಬೇಜಾರು ಮಾಡ್ಕೊಳಲ್ಲ. ವಿವೇಕ ಹೇಳುತ್ತೆ, ಯಾರಿಗೂ ನಾನು ಬೈದಿರ್ತೀನಿ, ಅದರ ಸಾಲ ಈ ರೂಪದಲ್ಲಿ ವಾಪಸ್ ಬಂದಿದೆ, ಅವನನ್ನು ಯಾಕೆ ದೂರಬೇಕು? ಅದನ್ನು ಬೈಗಳ ಅಂತ ಯಾಕೆ ಅಂದ್ಕೊಳ್ಳೋದು? ಈಗ ಸೋಷಿಯಲ್ ಮೀಡ್ಯಾದಲ್ಲಿ ನೂರು ಕಮೆಂಟ್ ಬರ್ತದೆ, ನೂರು ಲೈಕ್ಸು ಬರುತ್ತೆ. ಲೈಕು ಡಿಸ್ಲೈಕಿನ ಆಟ ಸಂಸಾರ. ಲೈಕು ಡಿಸ್ಲೈಕನ್ನು ಬಿಟ್ಟರೆ ಅದು ಸನ್ಯಾಸ.
ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ಒಂದಷ್ಟು ಜನ ಈ ಓಡ್ತಾ ಇರೋ ಪ್ರಪಂಚದಲ್ಲಿ ಎಲ್ಲರೂ ಏಮಿರೋದು ನಾನು ಯಶಸ್ಸಾಗಬೇಕು, ನಾನು ಯಶಸ್ಸಾಗಬೇಕು. ಯಶಸ್ಸಂದ್ರೆ ಏನು?
ಹಾಂ, ಅದು ಆ ಪ್ರಶ್ನೆ ಜ ಪಾಪ ಜನಕ್ಕೆ ಗೊತ್ತಿಲ್ಲ.
ಹೌದು,
ನಮ್ಮ ಈಗಿನ ಕಾಮನ್ ಸೆನ್ಸಲ್ಲಿ ಯಶಸ್ಸಂದರೆ ದುಡ್ಡು ಮಾಡೋದು ಅಂತ ಆಗಿದೆ.
ಎಕ್ಸಾಕ್ಟ್ ನನ್ನ ನೆಕ್ಸ್ಟ್ ಅದೇ ಇತ್ತು, ದುಡ್ಡು ಮಾಡೋದು ಹೇಗೆ ಅಂತ.
ಈ ಮಾಯೆ ಮೂರು ಭಾಗ ಮಾಡಿ ಬರೆದಿದ್ದೆ ನಾನು. ಒಂದು ಜಡ ಮಾಯೆ ಅಂದರೆ ದುಡ್ಡು.
ಎಸ್,
ಆ ಜಡದೊಳಗೆ ಸೂಕ್ಷ್ಮ ಮಾಯೆ ಇದ್ದಾಳೆ, ಗಾಂಧೀಜಿ ನೋಟಿದೆ, ಗಾಂಧಿ ಇದ್ದಾರೆ.
ಗಾಂಧಿ
ಗಾಂಧಿ ಎಥಿಕ್ಸ್ ನಮಗೆ ಬೇಡ, ಅಲ್ಲಿರೋ ಎಲ್ಲ ಭಾಷೆಗಳ ವಿವಿಧತೆ ಬೇಡ ನಮಗೆ, ಆ ನಂಬರ್ ಮಾತ್ರ ಬೇಕು, ಅದರಿಂದ ಸಿಗೋ ಇಂಪ್ಯಾಕ್ಟ್ ಬೇಕು.
ನಂಬರ್ ಬೇಕಲ್ಲಿರೋದು
ನಾವು ಆ ನೋಟಿನ ಪೂರ್ಣತೆಯನ್ನು ಸ್ವೀಕಾರ ಮಾಡಲೇ ಇಲ್ಲ. ಆ ನೋಟಿನ ನ್ಯಾರೋ ಆಗ ಅದನ್ನು ಹೆಂಗೆ ಉಪಯೋಗಿಸ್ಬೋದು ಅದನ್ನು ಉಪಯೋಗಿಸಿದ್ದೀವಿ. ನೋಡಿ, ಸೃಷ್ಟಿಯಲ್ಲಿ ನಿಧಿ ಇದೆ, ಮೇಲುಂಟದು, ಮಣ್ಣಡಿ ಇರ್ತದೆ ಗೋಲ್ಡ್. ಎಷ್ಟೋ ಅಡಿ ಹೋದ್ಮೇಲೆ ಎಲ್ಲ ಕಡೆ ಗೋಲ್ಡ್ ಉಂಟಂತೆ ಅಲ್ವಾ? ವಾಲ್ಕೆನೋವಿನೊಳಗೆ ಗೋಲ್ಡ್ ಇರುತ್ತೆ, ಅದಕ್ಕೆ ವಾಲ್ಕೆನೋಗೆ ಅಷ್ಟಿದೆ, ಎಲ್ಲ ಮಿನರಲ್ಸ್ ಮೇಲೆ ಬರೋದಿಲ್ಲ.
ಮೇಲ್ ಬರೋದು.
ನಮಗೆ ಅದು ಬೇಡ. ನಮಗೆ ಶಬರಿಮಲೆ ಇರೋ ಅಯ್ಯಪ್ಪನ ಎಥಿಕ್ಸ್ ಬೇಕಾ, ಅಯ್ಯಪ್ಪ ವರ ಕೊಡಬೇಕಾ, ಇಷ್ಟೇ.
ಅಷ್ಟೇ.
ನಮ್ಮ ಇಬ್ಬರ ಆಟ ಏನಲ್ಲಿ, ಅಯ್ಯಪ್ಪನಿಗೆ ನೋಟ್ ಹಾಕಿದರೆ ವರ ಕೊಡ್ತಾನೆ. ಯಾರು ಇವನ್ ತಲೆಗೆ ತುಂಬಿದ್ದು? ನೋಟು ಬಂದಿದ್ದು ಯಾವಾಗ? ನೈನ್ಟೀನ್ ಫಾರ್ಟಿ ಸೆವೆನ್ ಆದಮೇಲೆ. ಅದ್ರ ಮೊದಲು ದೇವ್ರ ಪೂಜೆ ನಡೀಲಿಲ್ವಾ?
ವರ ಕೊಟ್ಟಿಲ್ವಾ?
ದೇವ್ರು ವರ ಕೊಡಲಿಲ್ಲ, ಭೂಮಿಗೆಲ್ಲ ಬಂದಿದ್ದೆ ಭಗವಂತ. ಕೃತತ್ರೇತಕ್ಕೆಲ್ಲ ಹೋದರೆ ಭಗವಂತ ಧಾರಣೆ ರಾಮಾವತಾರದಲ್ಲಿ ಸ್ವಯಂ ಇದ್ದ ಶರೀರದಲ್ಲಿ.
ಹೌದು.
ಹೌದು.
ನಾವು ಈ ನೋಟನ್ನು ಎಳೆದು ತಂದಿದ್ದೇ ಇದಷ್ಟು ಸಮಸ್ಯೆ. ನಾನು ಹೇಳಿದ್ದು, ಒಂದು ಜೀವ ಇಲ್ಲದ ವಸ್ತು ನಿಮ್ಮೆಲ್ಲರ ಜೀವ ಹಿಂಡುತ್ತಿದೆ. ಅದು ಹೆಂಡತಿ, ಮಕ್ಕಳು, ಗಂಡ, ಗಂಡ ಹೆಂಡತಿ, ಅಪ್ಪ ಅಮ್ಮ, ರಾಜಕಾರಣಿ ಎಲ್ಲರನ್ನೂ ಹಿಡಿದು ಅಲ್ಲಾಡಿಸ್ತಾ ಇರೋ ಒಂದು ಕಾಗದ ಉಂಟು. ಆ ಕಾಗದವನ್ನು ಬದಿಗಿಟ್ಟಾಗ ನಿನಗೆ ನಿಜವಾದ ಬೆಳಕು ಸಿಗ್ತದೆ.
ನೋಟ್.
ಇದನ್ನೇ ಶಂಕರಾಚಾರ್ಯರು ಸ್ಯಾನ್ಸ್ಕ್ರಿಟ್ನಲ್ಲಿ ವಿತ್ತೇಷಣ. ದುಡ್ಡು ಮಾಡೋದು ಜೀವನದ ಗುರಿಯಲ್ಲ, ದುಡ್ಡನ್ನು ಒಳ್ಳೆ ರೀತಿ ಉಪಯೋಗಿಸೋದು ಜೀವನದ ಗುರಿ. ಸೆಕೆಂಡ್ ಪಾರ್ಟ್ ಮರ್ತಿದ್ದೀವಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Girias since nineteen seventy one.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.